ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಆ ಒಬ್ಬ ಸಂತ ಭಾರತದ ಸನ್ಯಾಸಿಯಾಗಿ, ಮಹಾನ್ ತತ್ವಜ್ಞಾನಿಯಾಗಿ ತನ್ನ ಶಕ್ತಿ ಹಾಗೂ ಜ್ಞಾನದಿಂದ ಇಡೀ ಜಗತ್ತನ್ನೇ ತಿರುಗಾಡಿದಾತ. ಭಾರತದಲ್ಲಿ ಈ ಹೆಸರು ಅಷ್ಟಕ್ಕಷ್ಟೇ, ಆದರೆ ಏಷ್ಯಾ ಖಂಡದಲ್ಲಿ ಈ ಹೆಸರು ಶಕ್ತಿಯ ಪ್ರತಿರೂಪವಾಗಿ ನಿಲ್ಲುತ್ತೆ. ಈ ಹೆಸರು ಕೇಳಿದೊಡನೆ ಬೌದ್ಧ ಧರ್ಮೀಯರು ಇನ್ನಿಲ್ಲದ ಗೌರವಾರ್ಪಣೆ ಸಲ್ಲಿಸ್ತಾರೆ. ಬೋಧಿ ಧರ್ಮನ್ ಅನ್ನೋ ಹೆಸರು ಸಾಕಷ್ಟು ಮಂದಿಗೆ ತಿಳಿದೇ ಇದೆ. ಆದರೆ ಈ ಹೆಸರು ಮಾತ್ರ ಭಾರತದಲ್ಲಿ ಅಷ್ಟಾಗಿ ಯಾರಿಗೂ ಚಿರಪರಿಚಿತವಲ್ಲ. ಇವತ್ತಿನ ಎಪಿಸೋಡ್ನಲ್ಲಿ ಓರ್ವ ಧೀಮಂತ ಯೋಗಿಯ ಜೀವನ ಪರ್ಯಂತದ ಮಹಾನ್ ಸಾಧನೆ ಎಂಥದ್ದು, ಆ ಯೋಗಿ ಭಾರತದ ಸಂಸ್ಕೃತಿ ಆಚಾರ ವಿಚಾರವನ್ನ ಇಡೀ ವಿಶ್ವಕ್ಕೆ ಪಸರಿಸಿದ್ದೇಗೆ ಅನ್ನೋದನ್ನ ಇವತ್ತಿನ ಎಪಿಸೋಡ್ನಲ್ಲಿ ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, bodhisena ಅಥವಾ bodhisena ಈ ಹೆಸರು ಕೇಳಿದ್ರೆ ಬೌದ್ಧ ಧರ್ಮೀಯರಿಗೆ ಬುದ್ಧನಂತೆಯೇ ಪರಮ ಪವಿತ್ರವಾದ ಹೆಸರು. ಧಾರ್ಮಿಕ ಚಿಂತಕ, ಆಧ್ಯಾತ್ಮಿಕ ಗುರು, ಮಹಾನ್ ವಿದ್ವಾಂಸ. ಜಪಾನಿನ ಗ್ರಂಥವಾದ ಶೋಕು ನಿಹೋಂಗಿ ಎಂಬ ಅಧಿಕೃತ ಇತಿಹಾಸದ ದಾಖಲೆಗಳಲ್ಲಿ ಈ ಹೆಸರು ಅಜರಾಮರವಾಗಿದೆ. ಅಲ್ಲಿ ಅವರನ್ನ ಬೋಡೈಸೆನ್ನ ಎಂದು ಕರೆಯಲಾಗತ್ತೆ. ಅಷ್ಟಕ್ಕೂ ಯೋಗಿ ಬೋಧಿಸೇನರ ಹಿನ್ನೆಲೆಯನ್ನ ಗಮನಿಸಿದ್ರೆ ನಮ್ಮ ದಕ್ಷಿಣ ಭಾರತದ ತಮಿಳುನಾಡಿಗೆ ಕೊಂಡೊಯ್ಯುತ್ತೆ ನಮ್ಮನ್ನ. ಅದು ಕ್ರಿಸ್ತ ಶಕ ಏಳನೇ ಶತಮಾನದ ಆರಂಭದಲ್ಲಿ ತಮಿಳುನಾಡಿನಲ್ಲಿ ಇವರ ಜನನವಾಗತ್ತೆ. ಮೂಲತಃ ಬಡ ಬ್ರಾಹ್ಮಣ ಕುಟುಂಬದಲ್ಲಿ ಜನಿಸಿದ ಇವರನ್ನ ಜಪಾನಿಯರು ಆಚಾರ್ಯರು ಎಂದೇ ಇಂದಿಗೂ ಪೂಜಿಸ್ತಾರೆ. ತಮಿಳುನಾಡಿನಲ್ಲಿ ಬೆಳೆದ ಇವರಲ್ಲಿ ಅದಾಗಲೇ ವೈರಾಗ್ಯ ಮನೆ ಮಾಡಿತ್ತು. ಲೋಕ ಕಲ್ಯಾಣಕ್ಕಾಗಿ ಸಿದ್ಧರಾಗಿ ಭಗವಂತನ ದಿವ್ಯ ವಾಣಿಗಾಗಿ ಕಾದು ಕುಳಿತಿತ್ತು ಅವರ ದಿವ್ಯಾತ್ಮ. ಬಾಲ್ಯದಲ್ಲಿ ತನ್ನ ಇಡೀ ಬದುಕು ಆ ಪರಮಾತ್ಮನ ದಿವ್ಯ ಸಾನ್ನಿಧ್ಯಕ್ಕೆ ಎಂದು ನಿರ್ಧರಿಸಿಬಿಟ್ಟಿದ್ರು. ಲೋಕ ಕಲ್ಯಾಣಕ್ಕಾಗಿ ಹುಟ್ಟಿದ ಚೇತನಕ್ಕೆ ಅದಾಗ್ಲೇ ಅಶರೀರವಾಣಿಯೊಂದು ಬಾ ನನ್ನಲ್ಲಿಗೆ ಬಾ, ನಿನ್ನ ನೆಲೆಯನ್ನೊಮ್ಮೆ ನೋಡು, ನಿನಗಾಗಿ ಕಾಯುತ್ತಿರುವೆ ಎಂದು ಗುರುವಿನ ವಾಣಿಯಾಯಿತು. ಕನಸಿನ ರೂಪದಲ್ಲೇ ಬೋಧಿಸೇನರಿಗೆ ದರ್ಶನ ನೀಡುತ್ತಿದ್ದರು ಗುರು ಮಂಜುಶ್ರೀ ಬೋಧಿಸತ್ವರು. ಭಾರತದಾದ್ಯಂತ ಪಸರಿಸಿದ್ದ ಬೌದ್ಧ ಧರ್ಮದ ತತ್ವಗಳಿಗೆ ಅನುಯಾಯಿಯಾದ ಆ ಬಾಲಕ ಬೌದ್ಧ ಧರ್ಮ ಸ್ವೀಕರಿಸಿ ಬೌದ್ಧ ಬಿಕ್ಕುವಾಗಿ ಮಾರ್ಪಾಡಾಗ್ತಾರೆ. ಅಂದಿನ ಕಾಲದಲ್ಲಿ ಇಡೀ ಭಾರತದಲ್ಲಿ ಮೂಲ ಭಾಷೆ ಸಂಸ್ಕೃತವಾಗಿತ್ತು ಅನ್ನೋದನ್ನ ಇಡೀ ಜಗತ್ತಿಗೆ ದಾಖಲೆಗಳ ಮುಖಾಂತರ ಪಸರಿಸಿದ ಸಂತನೆಂದ್ರೆ ಅದು ಬೋಧಿಸೇನರೇ. ಬೌದ್ಧ ಸನ್ಯಾಸತ್ವ ಸ್ವೀಕರಿಸಿದ ನಂತರ ತಮ್ಮ ಪರಮಗುರುವಾದ ಮಂಜುಶ್ರೀ ಆದೇಶದಂತೆ ಲೋಕ ಕಲ್ಯಾಣದ ಜವಾಬ್ದಾರಿಯನ್ನ ಹೊರಬೇಕಾಯಿತು. ಹೀಗೆ ಅವರ ಬಾಲ್ಯದಲ್ಲೇ ಬೌದ್ಧ ಬಿಕ್ಕುವಾದ ಬೋಧಿಸೇನರು ಅದಾಗಲೇ ಅತೀಂದ್ರಿಯ ಶಕ್ತಿ ಸಿದ್ಧಿಸಿಕೊಂಡಿದ್ರು. ಇವರ ಪ್ರಭಾವವನ್ನ ಕಂಡು ಹಲವಾರು ಬೌದ್ಧ ಸನ್ಯಾಸಿಗಳು ಇವರ ಶಿಷ್ಯಂದಿರಾದರು. ಭಾರತದುದ್ದಗಲಕ್ಕೂ ಬೌದ್ಧ ಧರ್ಮ ಪ್ರಚಾರಕ್ಕೆ ಇವರ ಬೋಧನೆ ಹಾಗೂ ಜ್ಞಾನವನ್ನೇ ಅವಲಂಬಿಸಬೇಕಾಯಿತು. ಹೀಗೆ ಯೌವನಾವಸ್ಥೆ ತಲುಪುವುದರೊಳಗೆ ಬೋಧಿಸೇನರ ಹೆಸರು ಜಗತ್ತಿನಾದ್ಯಂತ ಹರಿದಾಡತೊಡಗಿತು.
ಹೀಗೆ ಏಳ್ನೂರ ಮೂವತ್ತಾರನೇ ಇಸುವಿ ಮೇ ಹದಿನೆಂಟರಂದು ಬೋಧಿಸೇನನೆಂಬ ಭಾರತೀಯ ಆಚಾರ್ಯ ಜಪಾನ್ ತಲುಪಿದ. ಜಪಾನಿಗೆ ಹೋದ bodhisena ಅಲ್ಲಿ ಮಹಾಗೌರವಕ್ಕೆ ಪಾತ್ರನಾದ. ಅವರು ಕೈಗೊಂಡ ಯಾತ್ರೆ ಅದ್ಭುತ ಸಾಹಸದ ಕಥೆ ನಿಜಕ್ಕೂ ಜೀವಮಾನದ ಅಂತಿಮ ಘಟ್ಟವಾಗಿತ್ತು. ಮುಗಿಲು ಮುಟ್ಟುವ ಹಿಮಾಲಯವನ್ನ ದಾಟಿ ಮಂಜು, ಮರಳುಗಾಡು, ನೀರವವಾದ ಏಕಾಂತಗಳನ್ನೆದುರಿಸಿ ಬೋಧಿಸೇನರು ಮಧ್ಯ ಏಷ್ಯಾಕ್ಕೆ ಹೋಗ್ತಾರೆ. ಅದು ಹಿಮಾಲಯಕ್ಕೆ ತದ್ವಿರುದ್ಧ. ಹನಿ ನೀರು ದೊರೆಯುವುದು ದುಸ್ಸಾಧ್ಯ. ಅವರ ಪ್ರಯಾಣ ಅದೆಷ್ಟು ಕ್ಲಿಷ್ಟವಾಗಿತ್ತೆಂದ್ರೆ ಪ್ರಯಾಣಿಸುವ ದಾರಿಯಲ್ಲಿ ಆತ ಹಾರುತ್ತಾ ಬರುವ ಮರಳು ಗುಡ್ಡಗಳನ್ನು ಕಂಡ. ತನ್ನ ಗುರಿ ಮುಟ್ಟುವೆನೋ ಎಂಬ ಸಂಶಯ ಅವರನ್ನ ಕಾಡುತ್ತೆ. ಆದರೆ ಆ ದೂರದ ಮರಳುಗಾಡಿನಲ್ಲಿ ಕೂಡ ಭಾರತದ ಚೇತನವನ್ನ ಮೈಗೂಡಿಸಿಕೊಂಡ ದೇಶಗಳಿದ್ವು. ಸಂಸ್ಕೃತವನ್ನ ದಿನನಿತ್ಯದ ಭಾಷೆಯಾಗಿ ಬಳಸುತ್ತಿದ್ದ ಹಲವು ವಸತಿಗಳಿದ್ವು. ಸಂಸ್ಕೃತವನ್ನ ರಾಜ್ಯ ಭಾಷೆಯಾಗಿ ಹೊಂದಿದ್ದ ರಾಜಸ್ಥಾನಗಳಿದ್ವು. ಅಂದು ನಮ್ಮ ಭಾರತ ದೇಶದಲ್ಲಿಯೇ ಸಂಸ್ಕೃತವು ಆಡಳಿತ ಭಾಷೆಯಾಗಿತ್ತು ಎಂದು ಸಾಬೀತುಪಡಿಸಲು ಒಂದೇ ಒಂದು ಸಾಕ್ಷ್ಯ ರೂಪವಾಗಿ ಇಂದು ಒಂದು ದಾಖಲೆ ಕೂಡ ದೊರೆಯೋದಿಲ್ಲ. ಅಂಥದ್ರಲ್ಲಿ ಆ ದೂರ ದೇಶಗಳಲ್ಲಿ ನ್ಯಾಯಾಧಿಕಾರಿಗಳ ಮುದ್ರೆ ಇರುವ ಎಂಟು ನೂರು ಹಣ ಸಂದ ಸಂಸ್ಕೃತ ದಾಖಲೆಗಳು ದೊರೆತಿವೆ. ಅದುವೇ ಇಂದಿಗೂ ಸಂಸ್ಕೃತವು ಅಂದಿನ ಕಾಲದಲ್ಲಿ ಆಡಳಿತ ಭಾಷೆಯಾಗಿತ್ತು ಎಂಬುದಕ್ಕೆ ದೊರೆತ ಮೊದಲ ದಾಖಲೆ ಮಧ್ಯ ಏಷ್ಯಾದ್ದು. ಅದು ದೇವಾಲಯದ ವ್ಯವಹಾರ ಕುರಿತ ಪತ್ರವಲ್ಲ. ಇಬ್ಬರು ವ್ಯಾಪಾರಿಗಳು ಒಂಟೆಗಳನ್ನು ಹತ್ತಿಯನ್ನು ಪರಸ್ಪರ ವಿನಿಮಯ ಮಾಡಿಕೊಂಡ ಕ್ರಯಪತ್ರ. ಇಂತಹ ವಸತಿಗಳು, ಆಸ್ಥಾನಗಳು ಬೋಧಿಸೇನನ ಕಾಲದಲ್ಲಿಯೂ ಭಾರತದ ಸಂಸ್ಕೃತಿಯ ಪ್ರಭೆಯನ್ನು ಆ ದೂರ ದೇಶಗಳಲ್ಲಿ ಬೀರುತ್ತಾ ಮಧ್ಯ ಏಷ್ಯಾದಲ್ಲಿ ನೆಲೆಯಾಗಿದ್ವು. ಇಂತಹ ದೈತ್ಯ ಮರುಭೂಮಿಗಳನ್ನ ಬೋಧಿಸೇನನು ದಾಟುತ್ತಲೇ ಅವನಿಂದ ಆಶೀರ್ವಚನ ಪಡೆಯಲು ಕಾದಿದ್ದ ರಾಜರು, ದೊರೆಗಳು ಅವರನ್ನ ಹೃತ್ಪೂರ್ವಕವಾಗಿ ಬರಮಾಡಿಕೊಳ್ತಿದ್ರು. ಮುಂದಿನ ಪ್ರಯಾಣಕ್ಕೆ ತಕ್ಕ ಸೌಲಭ್ಯಗಳನ್ನ ಒದಗಿಸಿಕೊಡ್ತಿದ್ರು. ಹೀಗೆ ಯಾತ್ರೆಯನ್ನ ಮುಂದುವರಿಸಿದ ಮಹಾಗುರು bodhisena ಚೀನಾಗೂ ಪ್ರಯಾಣ ಬೆಳೆಸಿದ್ರು. ಅಲ್ಲಿನ ಚಕ್ರವರ್ತಿ ತನ್ನ ಆಸ್ಥಾನಿಕರನ್ನ ಕಳುಹಿಸಿ ಬೋಧಿಸೇನರನ್ನ ತನ್ನಲ್ಲಿಗೆ ಕರೆಸ್ಕೊಳ್ತಾರೆ. ಅಲ್ಲಿಂದ ಜಪಾನಿಗೆ ಕರೆದೊಯ್ಯಲು ರಾಜದೂತರು ಬಂದಿದ್ರು. ಅದು ಭಾರತದ ಪಾಲಿಗೆ ಗರ್ವದ ಕ್ಷಣ. ಯಾಕಂದ್ರೆ ಆ ಕಾಲದಲ್ಲಿ ಜಪಾನಿಗೆ ಭಾರತೀಯ ಮಹಾಗುರು ಒಬ್ಬ ಭೇಟಿ ಇತ್ತದ್ದು ಅದೇ ಮೊದಲು. ಜಪಾನಿನ ಮೂಲಗಳ ಪ್ರಕಾರ ಬೋಧಿಸೇನನು ಚೀನಾದಿಂದ ಜಪಾನಿಗೆ ಪ್ರಯಾಣ ಮಾಡುತ್ತಿರುವಾಗ ಒಂದು ಪವಾಡ ಜರುಗತ್ತೆ. ಬೋಧಿಸೇನರನ್ನು ಕರೆದೊಯ್ಯುತ್ತಿದ್ದ ಇಬ್ಬರು ರಾಜದೂತರು ಸಮುದ್ರದಲ್ಲಿ ಯಾನ ಮಾಡುವಾಗ ದೊಡ್ಡ ಬಿರುಗಾಳಿ ಎದ್ದು ಬಿಡುತ್ತೆ. ಇಬ್ಬರು ರಾಜದೂತರು ಗಾಳಿಗೆ ಸಿಲುಕಿ ತೂರಿ ಹೋಗಿ ಕಡಲಲ್ಲಿ ಬಿದ್ದು ತೇಲುತ್ತಿದ್ದರಂತೆ. ಬೋಧಿಸೇನರಿಗೆ ಅದು ತನ್ನ ಪರೀಕ್ಷಾ ಸಮಯ ಒದಗಿದಂತಾಯಿತು. ತನ್ನ ಪವಾಡ ಶಕ್ತಿಯನ್ನ ಮೆರೆಯುವ ಸಂದರ್ಭ ಬಂದಿತ್ತು. ರಿದ್ಧಿ ಸಿದ್ಧಿಗಳನ್ನ ಸಾಧಿಸಿದ ಬ್ರಾಹ್ಮಣ ತಾನು ಏನು ಎಂಬುದನ್ನ ತೋರಿಸಿಕೊಡಲು ಅವಕಾಶ ದೊರೆಯಿತು. ಕೂಡಲೇ ಕಣ್ಣು ಮುಚ್ಚಿ ಧ್ಯಾನಸ್ಥರಾಗಿ ಮಹಾಮಂತ್ರವನ್ನ ಪಠಿಸಲಾರಂಭಿಸಿದ್ರು. ಅವರ ಧ್ಯಾನ ಮುಂದುವರೆದಂತೆ ಕಡಲು ಶಾಂತವಾಯಿತು. ರಾಜದೂತರು ಮರಳಿ ಹಡಗಿಗೆ ಸೇರಿಕೊಳ್ಳಲು ಸಾಧ್ಯವಾಯಿತು. ಈ ಅದ್ಭುತವನ್ನ ಕಂಡ ರಾಜದೂತರು ಈ ವಿಷಯವನ್ನ ಎಲ್ಲೆಡೆಯೂ ಪಸರಿಸಿದ್ರು. ಅಂತಹ ಮಹಾನ್ ಗುರುವನ್ನ ಜಪಾನಿಗೆ ಸ್ವಾಗತಿಸಲು ಸಾಕ್ಷಾತ್ ಚಕ್ರವರ್ತಿಯೇ ಕಡಲ ತೀರಕ್ಕೆ ಬಂದಿದ್ದ. ಜಪಾನಿ ಪರಂಪರೆಗೆ ಅನುಗುಣವಾಗಿ ಚಕ್ರವರ್ತಿ ಯಾರಿಗೂ ತಲೆಬಾಗಬಾರದು ಎಂಬ ನಿಯಮ ಜಪಾನಿಯರದ್ದಾಗಿತ್ತು. ಅಂತಹುದರಲ್ಲಿ ಈ ಮಹಾಗುರುವಿಗೆ ಸ್ವಾಗತ ಬಯಸಿ ವಂದಿಸಲು ಸ್ವತಃ ಚಕ್ರವರ್ತಿಯೇ ಬಂದಿದ್ದ. ಈ ಅಮೋಘ ಗಳಿಗೆಯನ್ನ ಈ ಪುಣ್ಯ ಸಂದರ್ಭದ ಸ್ಮರಣೆಗಾಗಿ ಕೆತ್ತಿರುವ ಶಾಸನಗಳಿವೆ. ವಿಜಯೋತ್ಸವಗಳಂತೆ ಸ್ಮರಿಸಲ್ಪಟ್ಟ ಆ ಶುಭ ಘಟನೆ ಇಂದಿಗೂ ಜೀವಂತ. ಭಾರದ್ವಾಜ ಗೋತ್ರೋದ್ಭವನಾದ ಈ ಮಹಾಗುರು bodhisena japan ಯಾತ್ರೆಯನ್ನ ಕೈಗೊಂಡಿದ್ದೇಕೆ ಗೊತ್ತಾ? ಪ್ರಪಂಚದಲ್ಲಿಯೇ ಅತ್ಯಂತ ದೊಡ್ಡದಾದ ಬುದ್ಧ ಮೂರ್ತಿಯನ್ನ ಉದ್ಘಾಟಿಸುವುದಕ್ಕೆ. ಅದಿರೋದು ಜಪಾನಿನ ನಾರಾ ಪಟ್ಟಣದಲ್ಲಿ. ಈ ಬೃಹತ್ ಬುದ್ಧ ಪ್ರತಿಮೆಯನ್ನ ಡಯಾಬಟ್ಟು ಎಂದು ಕರೀತಾರೆ. ಎಷ್ಟು ದೊಡ್ಡದಾಗಿದೆ ಎಂದರೆ ಅದರ ಮೂಗಿನ ಹೊಳ್ಳೆಗಳಲ್ಲಿ ಒಬ್ಬ ಮನುಷ್ಯ ತೂರಬಹುದು. ದೇವತ್ವವನ್ನ ಮೂರ್ತೀಭವಿಸಲು ವಿರಾಟ ರೂಪವೇ ತಕ್ಕುದು. ಈ ಬುದ್ಧ ಮೂರ್ತಿ ಅಂತಹ ಉನ್ನತ ವಿಶಾಲ ವಿರಾಟ ರೂಪ ತಳೆದಿದೆ. ಈ ಮಂಗಳ ವಿರಾಟ ವಿಗ್ರಹವನ್ನ ಪ್ರತಿಷ್ಠೆ ಮಾಡಿ ಸಂಪ್ರೋಕ್ಷಣೆ ಮಾಡಲು ಭಾರತೀಯ ಮಹಾಗುರು ಒಬ್ಬನನ್ನ ಕರೆಸಬೇಕೆಂಬುದು ಚಕ್ರವರ್ತಿಯ ಮಹದಿಚ್ಛೆಯಾಗಿತ್ತು. ಆ ಪುಣ್ಯ ಕಾರ್ಯ ನಡೆಸಿಕೊಡಲೆಂದು bodhisena ಜಪಾನಿಗೆ ಹೋದತು. ಡಯಾಬಟ್ಟು ಏಳ್ನೂರ ನಲವತ್ತನೇ ಇಸ್ವಿಯಲ್ಲಿ ಪ್ರತಿಷ್ಠಾಪನೆಯಾಯಿತು. ಇಂದಿಗೂ ಜಪಾನಿನ ಅತ್ಯಂತ ಆಕರ್ಷಣೀಯ ದೃಶ್ಯಗಳಲ್ಲೊಂದಾಗಿ ವಿರಾಟ್ ಡಯಾಬಟ್ಟು ಮೆರೆಯುತ್ತಿದೆ. ಅದರ ಯಶಸ್ಸಿನ ಹಿಂದೆ ಓರ್ವ ಭಾರತೀಯ ಸಂತ ತೆರಳಿದ್ದಾನೆನ್ನುವುದು ನಿಜಕ್ಕೂ ಭಾರತೀಯ ಹೆಮ್ಮೆಯ ಸಂಕೇತವೇ ಸರಿ. ಆಗಸ್ಟ್ ಏಳ್ನೂರ ಮೂವತ್ತಾರರಲ್ಲಿ ಐದು ಸಾವಿರ ಅನುಯಾಯಿಗಳೊಂದಿಗೆ ಒಸಕಾದ ನಾನಿವಾಗೆ ಆಗಮಿಸಿ ಅಲ್ಲಿ ಸನ್ಯಾಸಿ ಗ್ಯೋಕಿ ಅವರನ್ನ ಭೇಟಿಯಾಗ್ತಾರೆ ಬೋಧಿಸೇನರು. ಅದೊಂದು ಸುಮಧುರವಾದ ಕ್ಷಣಗಳು, ಜನ್ಮ ಜನ್ಮಾಂತರಗಳ ಅನುಬಂಧವಾಗಿತ್ತು. ಬುದ್ಧನಿದ್ದಾಗ ಸಂಧಿಸಿದ್ದ ಆ ಎರಡು ಪವಿತ್ರಾತ್ಮಗಳು ಮತ್ತೊಮ್ಮೆ ಮರುಜನ್ಮ ಪಡೆದು ತಮ್ಮ ಕರ್ತವ್ಯ ನಿಭಾಯಿಸಿದ್ರು. ಹಲವಾರು ಮೂಲಗಳ ಪ್ರಕಾರ ಗ್ಯೋಕಿ ಮತ್ತು bodhisena ಇಬ್ಬರೂ ಗುರುವಾಗಿದ್ದವರು. ಜಪಾನಿನ ಗ್ರಂಥವಾದ ಶುಯಿ ವಾಕಶು ಪ್ರಕಾರ ತೋಡೈಜಿ ಯಾರೋಕುದಿಂದ ಉಲ್ಲೇಖಿಸಿ ಬುದ್ಧನು ಲೋಟಸ್ ಸೂತ್ರವನ್ನ ಬೋಧಿಸಿದಾಗ ಇವರಿಬ್ಬರೂ ರಣಹದ್ದು ಶಿಖರದಲ್ಲಿ ಒಟ್ಟಿಗೆ ಇದ್ದರು ಎಂದು ಗ್ಯೋಕಿ ಹೇಳಿದ್ದ. ಬಾರಮನ್ ಸೋಜೋ ಅಂದ್ರೆ ಬ್ರಾಹ್ಮಣ ಅರ್ಚಕ ಎಂದು ಕರೆಯಲ್ಪಡುವ ಬೋಧಿಸೇನರು ಕಪಿಲ ವಸ್ತುವಿನಲ್ಲಿ ಒಟ್ಟಿಗೆ ಇದ್ದುದನ್ನ ಉಲ್ಲೇಖಿಸ್ತಾರೆ. ತನ್ನ ಬಾಲ್ಯದಲ್ಲಿ ದಿವ್ಯ ದರ್ಶನ ನೀಡುತ್ತಿದ್ದ ದೇವನೆಂದೇ ನಂಬಿದ್ದ ಬೋಧಿಸತ್ವ ಮಂಜುಶ್ರೀಯ ಪುನರ್ಜನ್ಮವೇ ಗ್ಯೋಕಿ ಎಂದು ಗುರುತಿಸಿದರು ಬೋಧಿಸೇನರು. ಅವರಿಬ್ಬರು ಸಂಧಿಸಿದ ಆ ಸುಮಧುರ ಕ್ಷಣಗಳನ್ನ ಈ ರೀತಿಯಾಗಿ ಉಲ್ಲೇಖಿಸ್ತಾರೆ. ಗ್ಯೋಕಿ ಹೇಳ್ತಾರೆ, ಪವಿತ್ರ ಪರ್ವತದ ಮೇಲೆ ಶಕ್ಯನ ಸಮ್ಮುಖದಲ್ಲಿ ನಾವಿಬ್ಬರು ಪ್ರತಿಜ್ಞೆ ಮಾಡಿದ್ದೆವು. ಸ್ವಯಂ ಸ್ಥಿರವಾದ ಸತ್ಯವು ಕೊಳೆಯಲಿಲ್ಲ. ನಾನು ನಿನ್ನನ್ನ ಮತ್ತೆ ಭೇಟಿಯಾದೆ ಎಂದು. ಅದಕ್ಕೆ ಪ್ರತ್ಯುತ್ತರವಾಗಿ ಬೋಧಸೇನರು ಹೇಳ್ತಾರೆ, ಕಪಿಲ ವಸ್ತುವಿನಲ್ಲಿ ನಾವಿಬ್ಬರು ಸೇರಿ ಮಾಡಿದ ಪ್ರತಿಜ್ಞೆ ಫಲ ನೀಡಿದೆ. ಮಂಜುಶ್ರೀಯ ದರ್ಶನ ಪಡೆದು ನಾನು ಇಂದು ಮತ್ತೆ ನಿಮ್ಮನ್ನ ಕೂಡಿದೆ ಎಂದು ಬೋಧಸೇನರು ಹೇಳ್ತಾರೆ. ಹೀಗೆ ಗ್ಯೋಕಿಯು ಬೋಧಸೇನರನ್ನ ನಾರಾದ ಬಳಿ ಕರೆದೊಯ್ದು ಅಲ್ಲಿನ ಚಕ್ರವರ್ತಿಗೆ ಅವರ ಶಕ್ತಿ ತಿಳಿಸಿ ಅರ್ಪಿಸ್ತಾರೆ. ಅವರನ್ನ ಇನ್ನಿಲ್ಲದಂತೆ ಅತಿ ವಿಜೃಂಭಣೆಯಿಂದ ಬರಮಾಡಿಕೊಳ್ಳಲಾಯಿತು. ಅವರು ಅಲ್ಲಿಯೇ ದಯಾಂಜಿ ಎಂಬ ದೇವಾಲಯದಲ್ಲಿ ನೆಲೆಸ್ತಾರೆ. ಕಾಲಕ್ರಮೇಣ ಕೆಗೋನ್ ಬೌದ್ಧ ಧರ್ಮವನ್ನ ಸ್ಥಾಪಿಸಿ ಅಲ್ಲಿ ವಿದ್ಯಾರ್ಥಿಗಳಿಗೆ ಸಂಸ್ಕೃತವನ್ನ ಕಲಿಸ್ತಾರೆ. ಕ್ರಿಸ್ತಶಕ ಏಳ್ನೂರ ಐವತ್ತೆರಡರಲ್ಲಿ ಚಕ್ರವರ್ತಿ ಶೋಮು ತೋಡೈಜಿಯಲ್ಲಿ ನಿರ್ಮಿಸಲಾದ ಬುದ್ಧ ವೈರೋಕಾನಾದ ದೈತ್ಯ ಕಂಚಿನ ಪ್ರತಿಮೆಯ ಕಣ್ಣುಗಳ ವರ್ಣಚಿತ್ರವನ್ನ ಬೋಧಿಸೇನರೇ ಮಾಡ್ತಾರೆ. ನಂತರ ಮೌಂಟ್ ಟೋಮಿಗೆ ಭೇಟಿ ನೀಡಿದ ಬೋಧಿಸೇನರು ಅಲ್ಲಿ ಪ್ರಾರ್ಥನಾ ಮಂದಿರವನ್ನ ರೈಸೆಂಜಿ ಎಂದು ಹೆಸರಿಸಲು ಚಕ್ರವರ್ತಿಗೆ ಮನವಿ ಮಾಡ್ತಾರೆ. ಯಾಕಂದ್ರೆ ಬುದ್ಧ ಬೋಧಿಸಿದ ಭಾರತದ ಪರ್ವತವಾಗಿದ್ದ ರಣಹದ್ದು ಶಿಖರದ ತದ್ರೂಪವಾಗಿತ್ತು ಅದು. ಅದನ್ನ ಜಪಾನೀಸ್ನಲ್ಲಿ ಯುರ್ಜುಸೆನ್ ಎಂದು ಕರೀತಾರೆ. ಬೋಧಿಸೇನರು ತನ್ನ ಜೀವನದುದ್ದಕ್ಕೂ ಹೈಜೋಕ್ಯೋದಲ್ಲಿ ದಯಾಂಜಿನಲ್ಲಿ ವಾಸಿಸುತ್ತಿದ್ರು. ಹೀಗೆ ಫೆಬ್ರವರಿ ಇಪ್ಪತ್ತೈದು ಏಳ್ನೂರ ಅರವತ್ತರಂದು ದಯಾಂಜಿ ದೇವಸ್ಥಾನದಲ್ಲಿ ಅವರ ಇಚ್ಛೆಯಂತೆ ರಣಹದ್ದು ಶಿಖರದಲ್ಲಿ ಜೀವ ಸಮಾಧಿಯಾಗ್ತಾರೆ. ಇವಿಷ್ಟು ಮಹಾಗುರು ಬೋಧಿಸೇನರ ಕುರಿತಾದ ಸಣ್ಣದಾದ ಮಾಹಿತಿ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.